ಯಾವಾಗ ಬಿತ್ತು ಫೋನ್?
ಈಗ.
ಏನ್ ಚಿನ್ನಿ?
ಫೋನ್ಯಾಗ ಮಾತಾಡುವಾಗ.
ಹಾ? ಏನ್ ಜಲ್ದಿ ಎದ್ದೆಲ್ಲ ಚಿನ್ನಿ, ಎಲ್ಲರ ಮೊದಲ. ಅಯ್ಯೋ, ತಲಿ ಆಯ್ತಾ? ತಲಿ ಆಯ್ತಾ? ನೋಡಕ್ಕೆ ಸ್ಟಾರ್ಟ್ ಆಗೈತೆ ಕಿರಿಕಿರಿ. ಚಿನ್ನಿ, ಹಾಯ್ ಮಾಡವ.
ಗೀಗೆಲ್ಲ ಹಾಡ್ಲಕ್ಕಿ.
ಹಾಯ್ ಮಾಡ್ರಿ. ಗುಡ್ ಮಾರ್ನಿಂಗ್ ಗಾಯ್ಸ್ ಅನ್ನು. ನನ್ನ ಕಡೆ ಬರಕ್ಕೆ ಬಾ, ನನ್ನ ಕಡೆ ಬರಕಿಲ್ಲ.
ಆಗೆಲ್ಲ ನೋಡ್ಬೇಕಾಗಿತ್ತು ಮಮ್ಮಿ.
ಅಲ್ಲೇನಾ?
ಹಿಂಗತೆ ಬಾ. ನಾ ಹಿಂಗತೆ ಬಾ ಅಂದಿನಿ, ಬಂದಾಳ. ಮತ್ತ ಚಿಕ್ಕಮ್ಮ ಕಡೆ ಹೋದ್ಲು.
ಅಯ್ಯೋ, ಯಾಕ ಇಷ್ಟ ಜಗಳ ಮಮ್ಮಿ ಜೋಡಿ? ಅಯ್ಯೋ.
ಬಾ.
ಓ, ರಾಗ ತೆಗ್ದಾಳ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ದೀರಿ? ನನ್ನ ವಾಯ್ಸ್ ಚೇಂಜ್ ಆಗ್ಬಿಟ್ಟು ನೋಡ್ರಿ. ಆಗಲೇ ನೀನು ಕರೆಕ್ಟಾಗಿರ್ತೀನಿ ನೈಟ್. ಸೊ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೆ. ನಾವು ಎಲ್ಲರೂ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಈ ವಿಡಿಯೋದಾಗ ಹೆಂಗೆ ಹೋಗುತ್ತೆ ಅಂತ ನೋಡೋಣ ಅಂತ. ಅದಕ್ಕೆ ಮತ್ತು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಸಪೋರ್ಟ್ ಮಾಡಿರಿ. ಈಗ ಬಿಟ್ಟದ ಬಾರ್ಕಲ್ ತಗೊಂಡು ಸಣ್ಣದ ಎಲ್ಲರೂ ಬಾರ್ಕಲ್ ತಗೊಂಡು ಹಡದಾರ.
ಇಂಥ ಬಡಗಿ ತಂದ್ ಬಡಿಯೋದು, ಬಾಡ್ಕಲ್ ತಂದ್ ಬಡಿಯೋದು.
ಈಗ ಅದ್ರ ಕವನಿ ಕೈ ನೆವರಾಕ ಬರ್ತಾರ. ಏ, ಬಿಗಿಲ್ಲ ನಿಮಗ.
ಏ, ನಿಮಗೆ ಸಾಂಗಿರಿ ಸರ್ರಿ ಅಂತ ಬಿಡಾಕ ಬರ್ತದೆ.
ನೋಡು, ಫೋನ್ ಹಚ್ಚತ್ತಾಗ ಹೇಳ್ಯಾನ ನೋಡು ಪಪ್ಪ, ತಾತನ್ ಮುಂದ ನೀರ್ ಕುಡಿ ಅಂತಂದು. ನೀರ್
ಬರೇ ನೀರ್ ಕುಡಿ ಅಂತ ನಾನು.
ಏ, ನೀರ್ ಕುಡಿದ್ರನ ಆರೋಗ್ಯವಾಗಿರ್ತಾರೆ. ನೀರ್ ಕುಡಿಲ್ಲ ಅಂದ್ರೆ ಅವ್ರಿಗೆ ಒಂದೊಂದ್ ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತ ಅವ್ರಿಗೆ.
ಬರೇ ನೀರ್ ಕುಡಿ, ನೀರ್ ಕುಡಿ. ನಿಜ, ಇವಾಗ ನೀರ್ ಜಾಸ್ತಿನೇ ಕುಡಿಬೇಕು.
ನೀರ್ ಕುಡಿದಷ್ಟು ಮನುಷ್ಯ ಆರೋಗ್ಯವಾಗಿರ್ತಾನೆ.
ಆರೋಗ್ಯ ಇರ್ತಾನ.
ಇವ್ರು ನೀರ್ ಕುಡಿಲ್ಲ ಅಂದ್ರ ನೋಡಂಗಿಲ್ಲ, ಇವ್ರದ್ದು ಕೆಮ್ಮ ಜ್ವರ ಸ್ಟಾರ್ಟ್ ಆಗ್ಬಿಡ್ತೈತೆ. ಅದಕ್ಕೆ ಅದ
ಹೆವಿ ನೀರ್ ಕುಡಿಬೇಕು, ಹೆವಿ ಅಂದ್ರೆ ಹೆವಿ ನೀರ್ ಕುಡಿಬೇಕು.
ಫಸ್ಟ್ ಕೆಮ್ಮ ಸ್ಟಾರ್ಟ್ ಆಗತ್ತ ನೀರ್ ಕಮ್ಮಿ ಕುಡಿಯೋಣ. ಆ ನಂತರ ಹೀಟು, ಹಿಂಗಾಗಿ ಜ್ವರ ಬಂದ್ಬಿಡ್ತಾವ. ಅದಕ್ಕೆ ನೀರ್ ಕುಡ್ರಿ, ನೀರ್ ಕುಡ್ರಿ, ನೀರ್ ಕುಡ್ರಿ ಅಂತೀವಿ.
ನೀರ್ ಜಾಸ್ತಿ ಕುಡಿ.
ಬಾಯ್ ಮಾಡಪ್ಪ, ಕುಡ್ರಿ. ಎಲ್ಲೂ ಹೋಗ್ಬೇಡ, ಮನೆ ಬಿಟ್ಟ ಇಲ್ಲ ಮನ್ಯಾಗ.
ಅಜ್ಜಿ ಬಾಯ್ ಮಾಡು.
ಬಾಯ್ ಮಾಡು.
ಅಜ್ಜಿ ಬಾಯ್ ಮಾಡು.
ಎಸ್, ಈಗ ನೋಡ್ರಿ, ಮುಂಜಾನೆ ಎದ್ದುಗಟ್ಟೆ ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಈಗ ರೆಡಿಯಾಗಿ ನಾನು ಮತ್ತು ಅವ್ವ ಬಾಗಲಕೋಟೆಗೆ ಹೊಂಟೇವಿ. ಸೊ ಈಗ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಕೆಲಸ ಭಾಳ ಇದ್ದು, ಅಡುಗೆ ಅದು ಮಾಡೋವಿದ್ದು, ಬಾಗಲಕೋಟೆಗೆ ಬುತ್ತಿ ಅದು ಮಾಡ್ಕೊಳೋದಿತ್ತು. ಸೊ ಅದೆಲ್ಲ ವಿಡಿಯೋ ಎಲ್ಲ ಮಾಡ್ಕೊತ ಕುಂತ್ರೆ ಮತ್ತಿಟ್ಟ ಲೇಟ್ ಆಗುತ್ತಾ ಅಂತ ಮೊದಲು ಮೂಡ್ ಒಂದು ಅಪ್ಸೆಟ್ ಆಗೈತಿ. ಮನ್ಯಾಗ ಎಲ್ಲರಿಗೂ ಬೇಜಾರು. ಸೊ ಮನ್ಸ ಸರಿ ಇಲ್ಲ. ನಮ್ಮ ಚಿನ್ನಿ ಅದಾಳ ಅಂತಂದು ಎಲ್ಲರ ಫೇಸ್ ಮ್ಯಾಗ ಒಂದು ಸ್ವಲ್ಪ ನಗು ಐತಿ ಅಂತಂದು ಹೇಳ್ಬೋದು. ಆಕಿನ ಜೊತೆ ಆಟ ಆಡ್ಕೊಂತ, ಆಕಿ ನಗು ತುಂಟಾಟ ಎಲ್ಲ ನೋಡ್ಕೊಂತ ಒಟ್ಟು ಎಲ್ಲರ ಫೇಸ್ ಮ್ಯಾಗೂ ಒಂದು ಸ್ವಲ್ಪ ನಗು ಐತಿ. ಆಕಿ ಇಲ್ಲ ಅಂದ್ರೆ ಇನ್ನೂ ಸಖತ್ ಎಲ್ಲರಿಗೂ ಆ ಬೇಜಾರು, ಆ ಫೀಲಿಂಗ್ ಎಲ್ಲ ಹಂಗೆ ಇರ್ತಿತ್ತು. ಬೆಳಗಾವಿಯಿಂದ ಬರಬೇಕಾದ್ರೆ ಊರಿಗೆ ವ್ಲಾಗ್ನ ಹೇಳಿದ್ದೆ ಸ್ಟಾರ್ಟಿಂಗೇನ ನಾನು, ಒಂದಾದ್ಮ್ಯಾಗ ಒಂದು ಪ್ರಾಬ್ಲಮ್ ಬಂದ್ರೆ ಎಲ್ಲ ಒಟ್ಟೊಟ್ಟಿಗೆ ಬರ್ತಾವೆ ನೋಡ್ರಿ. ಆದ್ರೆ ವ್ಲಾಗ್ನ್ಯಾಗ ಒಂದೊಂದು ಅಪ್ಡೇಟ್ ಮಾಡ್ತೀನಿ ಅಂತೇಳಿ. ಸೊ ಈ ವ್ಲಾಗ್ನಾಗ ಎಲ್ಲ ಅಪ್ಡೇಟ್ ಕೊಡ್ತೀನಿ, ಏನೇನು ಪ್ರಾಬ್ಲಮ್ ಅಂತೇಳಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ರೀಸೆಂಟಾಗಿ ಅವಾಗ ಗರ್ಭಕೋಶದ ಆಪ್ರೇಷನ್ ಆಗಿತ್ತು. ಸೊ ಆ ಪ್ರಾಬ್ಲಮಿಂದ ಹೊರಗೆ ಬರುತ್ತಲೇ ಮತ್ತೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗೈತಿ. ಅವಾಗ ಮೂಲವ್ಯಾಧಿ ಸ್ಟಾರ್ಟ್ ಆಗೈತಿ ನೋಡ್ರಿ, ಪೈಲ್ಸು. ಸೊ ಬರೋಬ್ಬರಿ ಒಂದು ತಿಂಗಳ ಮ್ಯಾಗ 10 ದಿನಾನ ಆಗೈತಿ ಅವಾಗ ಗರ್ಭಕೋಶದ ಆಪ್ರೇಷನ್ ಆಗಿ. ಸೊ ಈಗ ಮತ್ತು ಮೂಲವ್ಯಾಧಿ ಪೈಲ್ಸ್ ಸ್ಟಾರ್ಟ್ ಆಗೈತಿ. ಅದ್ರ ಜೊತೆಗೇನೆ ನಮ್ಮೂರಾಗ ಕಡಿವಾರ ಒಂದು. ಸೊ ಇಲ್ಲ ಅಂತಂದ್ರೆ ಅವ್ವನ ಇರ್ತಿದ್ಲು ಮುತ್ತೈದರಾಗಿ. ಸೊ ಅಕ್ಕಿ ಇರೋಕ್ಕಾಗ್ಲಾರ್ದಕ್ಕೆ ಈ ವರ್ಷ ನಾನಿದ್ದೆ ನೋಡ್ರಿ. ಸೊ ಅದ್ರ ಸಲುವಾಗಿನ ನಾನು ಗಡಿಬಿಡಿ ಬೆಳಗಾವಿಯಿಂದ ಬರಬೇಕಾಯ್ತು. ಆ್ಯಂಡ್ ಇನ್ನೊಂದು ಮೇನ್ ದೊಡ್ಡ ಪ್ರಾಬ್ಲಮ್ ಏನಾಗೈತಿ ಅಂತಂದರೆ, ಇವಾಗ ಒಂದು ನಾಲ್ಕೈದು ದಿನ ಆಯಿತು ನಮ್ಮ ಅಜ್ಜಿನ ಬಾಗಲಕೋಟೆ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡ್ಯಾರ. ಸೊ ನಮ್ಮ ಊರಾಗ ತವ್ರ ಮನೆ ಒಳಗೆ ಕಡಿವಾರ ಇಲ್ಲ ಅಂದಿದ್ರೆ, ಸೊ ಡೈರೆಕ್ಟ್ ಬೆಳಗಾವಿಯಿಂದ ಬಾಗಲಕೋಟೆಗೆನ ಹೊಕ್ಕಿದ್ದೆ ನಮ್ಮ ಅಜ್ಜಿ ಅಂತೇಕ. ಸೊ ಇಲ್ಲಿ ಕಡಿವಾರ ಇದನ್ನು ಹಬ್ಬ ಬಿಡಂಗಿಲ್ಲ, ದೇವ್ರ ಕಾರ್ಯ. ಸೊ ಎಷ್ಟೊತ್ತಿದ್ರು ಮಾಡಲೇಬೇಕು. ಸೊ ಇದನ್ನ ಮುಗಿಸ್ಕೊಂಡು ಬಿಡೋದು ಬಿಟ್ಟು ಎಲ್ಲ ಕೆಲಸ ಬಿಟ್ಟು ಈಗ ನಮ್ಮ ಅಜ್ಜಿ ಕಡೆ ಹೊಂಟೇವಿ ನೋಡ್ರಿ. ಬಟ್ ಮನಸ್ಸಿಗೆ ಯಾರಿಗಂದು ಯಾರಿಗೂ ಸಮಾಧಾನ ಇಲ್ಲ. ಸೊ ಯಾವಾಗ ಏನಾಗುತ್ತನ್ನೋ ಭಯ ಒಂದು ಕಡೆ. ಕಡಿವಾರದಾಗ ಎಲ್ಲರ ಫೇಸ್ನಾಗೂ ಸುಮ್ಮನೆ ಮೇಲ್ನೋಟಕ್ಕೆ ಸ್ಮೈಲ್ ಇತ್ತು ಹೊರತು, ಸೊ ಎಲ್ಲರ ಮನಸ್ಸಿನಾಗೂ ನೋವಿತ್ತು. ಸೊ ಕ್ಷಣ ಕ್ಷಣಕ್ಕೂ ಒಂದೊಂದು ಥರ ನ್ಯೂಸ್ ಬರಾಕಂತೈತಿ ಹಾಸ್ಪಿಟಲ್ದಾಗಿದ್ದ. ಸೊ ನಾನು ಮುತ್ತೈದರಾಗಿ ಕುಂತೇನಿ. ಸೊ ಮುತ್ತೈದರಾಗಿ ಕುಂತು ಹೊಳ್ಳಿ ಬರೋ ಮಟ್ಟ ನಮ್ಮ ಅಜ್ಜಿ ಆರಾಮಾಗಿ ಮನೆಗೆ ಬರ್ಬೇಕಂತನ ಹುಲ್ಗೆಮ್ಮನ ತಕ ಕೇಳ್ಕೊಳಕಂತಿದ್ದೆ ನೋಡ್ರಿ. ಸೊ ಅಷ್ಟು ಭಯ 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 ಭಯ. ಈಗ ನಾಲ್ಕು ದಿನ ಆಯಿತು ನಮ್ಮ ಅಜ್ಜಿ ತಕ್ಕ ನಮ್ಮ ಸತೀಶನ ಅದನ ಎರಡನೇ ಮಾಮನ ಮಗ. ಸೊ ಅವನ ಈಗ ನೋಡ್ಕೊಂಡ ನಮ್ಮ ತವ್ರ ಮನ್ಯಾಗಿಂದ ಕಡಿವಾರ ಆಗೋ ಮಠ. ಸೊ ಆಗಿಂದ ನಾವೆಲ್ಲರೂ ಬರ್ತೀವಿ ಅಂತಂದು ಹೇಳಿದ್ವಿ. ಸೊ ಹಾಗಾಗಿ ಬೆಳಗ್ಗೆ ಜಲ್ದಿ ಎದ್ದು ಅಡುಗೆ ಎಲ್ಲ ಮಾಡಿಕೊಂಡು ಅವ್ವ ನಾನು ಈಗ ಬಾಗಲಕೋಟೆಗೆ ಹೊಂಟೇವಿ. ಹಿಂದಿನ ದಿನ ಕಡಿವಾರ ಆಗಿರೋದ್ರಿಂದ ನಾನು ಮುತ್ತೈದರಾಗಿದ್ದೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಏನಿಲ್ಲ ಅಂದರೂ ಒಂದು 6, 7, 8 ಕಿಲೋಮೀಟ್ರ್ ನಡೆದಿರೋದ್ರಿಂದ ಸಿಕ್ಕಾಪಟ್ಟೆ ಕಾಲು ನೋವಕ್ಕಂತವು, ಕಾಲು ನೆಲಕ್ಕೆ ಇಡೋಕ್ಕಾಗವಲ್ದು.
ಸೊ ಅಷ್ಟು ಪೇನ್ ಆಗಕಂತ ಕಾಲು. ಬಟ್ ಏನು ಮಾಡೋದು, ಅನಿವಾರ್ಯ, ಹೋಗಬೇಕು ಈಗ. ಸೊ ಬದಾಮಿಗೆ ಬಂದು ಬದಾಮಿಯಿಂದ ಬಾಗಲಕೋಟೆ ಬಸ್ ಹತ್ತು ಕುಂತೇವಿ ಈಗ. ಸೊ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗೈತೆ ನೋಡ್ರಿ ನಮಗೆ. ಏನೋ ಗೊತ್ತಿಲ್ಲ, ಟೈಮ ಸರಿ ಇಲ್ಲೇನ. ಸೊ ಇಲ್ಲಿ ಅರ್ಧ ದಾರಿಗನ ಬಸ್ ಕೆಟ್ಟು ನಿಂತೈತಿ. ಸೊ ಏನು ಮಾಡ್ಬೇಕು ಅನ್ನೋದ ತಿಳಿವಲ್ದು. ಬಸ್ ತುಂಬ ಜನ ಅದಾರ. ಸೊ ಕಂಡಕ್ಟ್ರು, ಡ್ರೈವರು, ಸೊ ಅವರು ಒಂದು ಖಾಲಿ ಬಸ್ಸರ ತರಿಸ್ಬೇಕಿಲ್ರಿ. ಇಷ್ಟು ಮಂದಿಗೆ ಪ್ರಾಬ್ಲಮ್ ನೋಡ್ರಿ. ಅರ್ಧ ದಾರಿಗೆ ಬಸ್ ಕೆಟ್ಟು ನಿಂತಿತ್ತು. ಅಲ್ಲೊಂದು ಸ್ವಲ್ಪ ರಿಪೇರಿ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಆತಪ್ಪ ಅಂತ ಅಂದ್ಕೊಂಡ್ವಿ. ಮತ್ತೆ ಇನ್ನೊಂದು ಸ್ವಲ್ಪ ಒಂದು ನಿಮಿಷನ ಮುಂದಕ್ಕೆ ಹೋತು ಗಾಡಿ ಬಸ್. ಸೊ ಮತ್ತೆ ತರ್ಬಿಸಿದ್ರು ಬಸ್. ಸೊ ರಿಪೇರಿ ಆಗವಲ್ದು, ನೆಕ್ಸ್ಟ್ ಬಸ್ಸಿಗೆ ಹೋಗ್ರಿ ಅಂತಂದು ಹೇಳಿದರು. ಸೊ ಹಾಗಾಗಿ ಮತ್ತು ಆ ಬಸ್ಸಿಂದ ಇಳಿದು ಇನ್ನೊಂದು ಬಸ್ ಬರೋವರೆಗೂ ಎಲ್ಲಿ ಎಷ್ಟೊತ್ತಿಗೆ ಬರ್ತೇನೋ ಬಸ್ ಅಂತಂದು ಮಾಡಿದ್ವಿ. ಬಸ್ಸಿಂದ ಇಳಿಯೋಣ ಮತ್ತು ಬಸ್ ಬಂತು. ಅವ್ವ ಹತ್ತಿದ್ಲು, ನಾನು ಮತ್ತು ದಡಕ್ನು ಹತ್ತಿದೆ. ನಮ್ಮ ಪುಣ್ಯಕ್ಕಿನ್ನ ಆ ಬಸ್ನಾಗ ತಳಗಿಳಿಯೋಣ ಬಸ್ ಬಂತು, ಇಲ್ಲ ಅಂದ್ರೆ ಫಜೀತಿ ಆಕ್ಕಿತ್ತು ನಮ್ಮ ಪರಿಸ್ಥಿತಿ. ಎಸ್, ಈಗ ನೋಡ್ರಿ, ಬಾಗಲಕೋಟೆ ಬಂದು ರೀಚ್ ಆದ್ವಿ. ಇಲ್ಲಿ ಈಗ APMCಗೆ ಇಳ್ಕೊಂಡಿವಿ. ಇಳಿಯೋಣ ಇಲ್ಲೇ ಕಬ್ಬಿನ ಹಾಲಿದ್ದು, ಕಬ್ಬಿನ ಹಾಲು ಕುಡ್ಕೊಂಡು ಮುಂದೆ ಹಾಸ್ಪಿಟಲ್ಗೆ ಹೋಗುನು ಅಂತಂದು ಅವ್ವ ಮತ್ತು ನಾನು ಕಬ್ಬಿನ ಹಾಲು ಕುಡಿಯಕಂತೀವಿ. ಹಂಗೆ ಅಮ್ಮಗೂ ಕಬ್ಬಿನ ಹಾಲು ತೊಗೊಂಡು ಹೋದ್ರಾತು ಅಂತೇಳಿ ಮತ್ತು ಫೋನ್ ಹಚ್ಚಿ ಕೇಳಿದ್ವಿ. ಕಬ್ಬಿನ ಹಾಲು ಕುಡಿತಾಳ ಇಲ್ಲ, ಡಾಕ್ಟ್ರು ಕುಡಿಯಕ್ಕೆ ಹೇಳ್ಯಾರ ಇಲ್ಲ ಅಂತಂದು ಫೋನ್ ಹಚ್ಚಿ ಕೇಳಿ ವಿಚಾರಿಸ್ಕೊಂಡು ತಗೊಂಡ್ವಿ. ಆ್ಯಂಡ್ ಇಲ್ಲಿ ನೋಡ್ರಿ, ಮಣ್ಣಿನ ಗಡ್ಗೆ ಎಷ್ಟು ಚಂದ ಚಂದ ಅದಾವ ಅಂಥೇಳಿ. ಸೊ ಅದಕ್ಕೆ ನಳ ಎಲ್ಲ ಮಾಡ್ಯಾರ, ಸೇಮ್ ನೀರಿನ ಕ್ಯಾನ್ ಹೆಂಗಿರ್ತಾವ ಹಂಗೆ. ಈಗ ಬ್ಯಾಸ್ಗಿಗಿರೋದ್ರಿಂದ ಸೊ ಅದ್ರನು ನೀರು ಕುಡಿದ್ರ ತಂಪಗಿರ್ತಾವ ಅಂತಂದು.
ಯಾವ ದವಾಖಾನೆ ಬೇ? ಆಚೆ ಕಡೆ ಅದಲ್ಲ, ಮಗ್ಲ ಮಗ್ಲ ಅದ ದವಾಖಾನೆ ಎರಡು. ನೋಡ್ರಿ, APMCಯಿಂದ ಸೀದಾ ಹೊಂಟೀವಿ. ಅಲ್ಲಿ ಬೋರ್ಡ್ ಕಾಣಕತ್ತಲ್ಲ ಆಚೆ ಕಡೆ ಬಿಲ್ಡಿಂಗ್ನ, ಇಂಡಿಯನ್ ಆಯಿಲ್ ಆಚೆ ಪೆಟ್ರೋಲ್ ಬಂಕ್. ಇದು ಹಾಸ್ಪಿಟಲ್ ನ ಬೇ? ಎಷ್ಟನೇ ಫ್ಲೋರ್ದಾಗ ಅದಾರ? ಆಯವ ತಳಗದಾರ, ಮ್ಯಾಲ ಅದಾರ? ಒಂದು ಫೋನ್ ಹಚ್ಚ.
ಎಸ್, ಈಗ ನೋಡ್ರಿ, ಹಾಸ್ಪಿಟಲ್ಗೆ ಬಂದ್ವಿ. ಮಾಳಜಿ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡ್ಯಾರ. APMCಯಿಂದ ಭಾಳ ದೂರ ಏನಿಲ್ಲ, ವಾಕೇಬಲ್ ಡಿಸ್ಟೆನ್ಸ್ ಒಳಗನ ಐತಿ. ಕಂಟಿ ಹಾಸ್ಪಿಟಲ್ ಬಾಜುಕನ ಐತಿ, ಪೆಟ್ರೋಲ್ ಬಂಕ್ ದಾಟಿಂದ. ಸೊ ನಡ್ಕೊತ ಬಂದ್ವಿ. ಬರೋಣ ನಮ್ಮಮ್ಮನ ನೋಡಾಕನ ಆಗಲಿಲ್ಲ ನನಗೆ, ವಿಡಿಯೋನ ಮಾಡೋಕೆ ಆಗಲಿಲ್ಲ. ಒಂದು ರೀತಿ ಫುಲ್ ಅಳುನ ಬಂದಂಗೆ ಆಯಿತು. ಆ್ಯಂಡ್ ಅಮ್ಮನ ಮಾತಾಡ್ಸಕ್ಕೆ ಭಾಳಷ್ಟು ರಿಲೇಷನ್ ಎಲ್ಲರೂ ಬಂದಾರ.
ಸೊ ನಮ್ಮ ಅಮ್ಮನ ತಮ್ಮನೂ ಬಂದಾರ ನೋಡ್ರಿ ಇಲ್ಲಿ. ಈಗ ಬರಾಕಂತಾರಲ್ಲ ಬ್ಲ್ಯಾಕ್ ಕಲರ್ ಟವಲ್ ಹಾಕ್ಕೊಂಡು. ಸೊ ಅವರು ನಮ್ಮ ಅಮ್ಮನ ತಮ್ಮ ನೋಡ್ರಿ, ಸೀರಾರು. ನಮ್ಮ ಅಮ್ಮನ ತವ್ರ ಮನೆ ಸೀರೆ, ನನಗೆ ದೊಡ್ಡಪ್ಪ ಆಗಬೇಕು. ಆ್ಯಂಡ್ ಅವ್ರ ಹೆಂಡತಿ ಮೊಮ್ಮಕ್ಕಳೆಲ್ಲರೂ ಬಂದಾರ. ಆ್ಯಂಡ್ ಇನ್ನು ಇವರೆಲ್ಲರೂ, ಇನ್ನು ಉಳ್ದವ್ರೆಲ್ಲರೂ ಬುದಿನ ಗಿಡದಾರ ನೋಡ್ರಿ. ಊರಾಗಿನ ಇರ್ತಾಳಲ್ಲ ಅಕ್ಕ ಮತ್ತು ಆ್ಯಂಡ್ ಬೆಂಗ್ಳೂರ್ನಾಗ ಇರ್ತಾಳಲ್ಲ ಅಕ್ಕ. ಸೊ ಅವರು ರಿಲೇಷನ್ ನೋಡ್ರಿ, ಎಲ್ಲರೂ ಬುದಿನ ಗಿಡದಾರ ಅವರು ಅಷ್ಟರು. ಸೊ ನಾವು ಬರೋತ್ಲೆ ಊಟದ ಟೈಮ್ ಆಗಿರೋದ್ರಿಂದ ಅಮ್ಮನ ಮಾತಾಡಿಸ್ಕೊಂಡು ಸೊ ಎಲ್ಲರೂ ಊಟ ಮಾಡಕ್ಕಂತ್ವಿ.
ಮೊನ್ನೆ ಏಕಾದ ಬರ ನಿನ್ನೆ ಏಕಾದ.
ಆಕಿ ಹಾಕಿ ಕೊಬ್ಬು ಐತಮ್ಮ.
ಹ್ಞೂ, ಮುಗ್ಗರ್ಸ ಮುಕ್ಕೊಂಡೆಲ್ಲ ಮುಕ್ಕೊಂಡ 4-5 ದಿನ.
ಇಲ್ಲ, ಅಷ್ಟ ಅದಾವು, ಹಂಗೇನು ಭಾಳ ದೊಡ್ಡ.
ಹಲೋ ಅಂದ್ರೆ ಸಾಕು, ಕೈಯಾಗ ಸಾಮಾನ್ಯ ಯಾವ್ದಾರ ಇರಲಿ ಕಿವಿಗೆ ಹೋಯ್ತು.
ಇರ್ಲಿಕ್ಕೂ ಕೈ ಎಷ್ಟು ಹೋಗತ್ತ.
ಯಾವಾರ ಸಾಮಾನು ಇದ್ರು ಅವನ ಕಿವಿಗೆ ಇಟ್ಕೋತಾಳ.
ಅಲ್ಲ, ಅಮ್ಮಗ್ ಗೊತ್ತಾಗಲ್ಲ ಅಂತ ಎಲ್ಲ ತೋರ್ಸ್ಕೊಡ್ತಾರ.
ಎಲ್ಲ ತೋರಿಸ್ಬಿಡ್ತಾನ, ನನಗೆ ಗೊತ್ತಿಲ್ಲ ಯವ್ವ.
ಫೋನ್ಯಾಗ ಮಾತಾಡೋದು ತೋರಿಸ್ಬಿಡೋದು.
ನಿಮ್ಮ ಮೊಮ್ಮಗಳು ಎಲ್ಲ ನನಗೆ ಕಲಿಸ್ಬಿಡ್ತಾಳ.
ಕಲ್ಸಾಕ ಯಾಕೆ ಆಕಿ ಸಮಾಧಾನ ಇಡಿ ಮಂದಿ ಅಡ್ರೆಸ್.
ಹ್ಞೂ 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 ಈಗ ಕಲ್ಸಲ್ಲ ನಿನಗೆ ಈಗ?
ಈಗ ಈಗ ಕಲಿಸಿ ನಾ ಯಾಕಲ್ಲ, ನಮ್ಗೆ ಗೊತ್ತಿಲ್ಲ ನನಗೆ.
ಹಾಂ, ನಾ ಕಲ್ತೀವನು?
ಗೊತ್ತಿಲ್ಲ.
ನಿಮ್ಗೆ ಗೊತ್ತೈತೆ ಎಲ್ಲ. ಅಲ್ಲ, ನಾ ಕಲಿಸ್ತೀನಿ ನಿನಗಂತ ಹೇಳು.
ಬಂದ ನೋಡಿ ಇವತ್ತು ಯಾಕೆ?
ಅಲ್ವೇ? ಮಕ್ಕದ ಅವ್ರು ಮಾತಾಡವಾಳ.
ನಿದ್ದೆ ಬಂದೈತೆ ಆಕಿ ಈಗ.
ನಿದ್ದೆ ಬಂದ.
ಹ್ಮ್, ಸೊರಿಯಾಳ ಆಕಿನ ಈಗ.
ಹೊಟ್ಟೆ ಮ್ಯಾಗ ಸರತ್ತ.
ಮತ್ತ ಆಕಿ ಹೊಟ್ಟಿ ಮೇಲೆ ಸರುತ್ತಾಳ ಆಕಿ.
ಹುಡುಗರು ಹೊಟ್ಲಿದ್ರ ಸರತ್ತ ಹುಡುಗರು.
ಇಷ್ಟು ದಿನ ಬೇಸಿದ್ರು, ಈಗ ಸರಿಯಾದ.
ಇದು ಹಿಂಗ ಬಿಟ್ಟಂದ್ರೆ ನಾನು ಸರತ್ತ.
ಹೌದಾ?
ಈಗ ಸಿಗ್ತಾ
ಬರಬೇಡ ಅನ್ನಿ, ಈಟ ಬರ್ತೀನಿ.
ಬ್ಯಾಡ ಅಂದ್ರ ಇವತ್ತೊಂದ ದಿನ ಬರ್ತಾನ.
ಇವತ್ತು ಈಟ ಬರ್ತಾವಂತ ಈಟ.
ಈಟ ಈಟ ಬರ್ತೀನಿ ಈಟ. ನಾ ಪಾಪ ಒಂದಿನ ಹೆಂಗ್ ಮಾಡ್ತಾಳಣ್ಣ. ಎಂದ್ ಕೊಟ್ರ ಡೇಟ್?
ಇದು ಹಚ್ಚಾರ ನಾವು ಆಕ್ಸಿಜನ್ ಹಚ್ಚಾರ.
ಇನ್ನೊಂದು ವಾರ 8 ದಿನ.
8 ದಿನ ಅಷ್ಟೈತಿ ಡೇಟ್.
ಇನ್ನೊಂದು 8 ದಿನ ಅದು ಕೊಟ್ಟಿದ್ದ ಡೇಟ್ ಮುಂದೈತಿ.
ಹ್ಞೂ,
ಆದ್ರೆ ಇವತ್ತಿನ ಡೇಟ್ ಇನ್ನೊಂದು 8 ದಿನ ಅಷ್ಟೇ.
ಇನ್ನು ಎಷ್ಟು ದಿನ?
8 ದಿನ ಆತ.
ಯವ್ವ, ಆಯ್ತು, ಇನ್ನೂ ಆಕಿ ಡೇಟ್.
ಇನ್ನೊಂದು 8 ದಿನ. ದಿವಸ ಐತಿ, ಆದ್ರೆ ಇನ್ನ.
ಆದ್ರ ಅವರು
ಏನಂದ್ರ ಸ್ಕ್ಯಾನಿಂಗ್ ಎಲ್ಲ ಏನು?
ಮಾಸ ಭಾಳ ಬೆಳ್ದೈತಂತ.
ಎಲ್ಲ ಚಲೋ ಐತಿ, ಪಾಪು ಭಾಳ ಬೆಳ್ದೈತಂತ.
ಹ್ಞೂ,
ಮಾಸ ಬೆಳ್ದೈತಿ, ಕೂಸುನು 3.5 ಕೆಜಿ.
3.5 ಕೆಜಿ ಐತಂತ ಈಗ.
ಎಲ್ಲ
ಅದಕ್ಕೆ ಅದೆಲ್ಲ ಈ ಇದು ಆಗಿ ಹೊಟ್ಟಿನಾಗಿ ಕುಡ್ಸದಾಕ ಕೂಸಿಗೆ ಕಡಿಮೆ
ಎಲ್ಲ ಔಷಧಿ ತೊಗೊಂಡೆ ನಾವು ಕೊಟ್ಟಿದ್ದು ಡಾಕ್ಟ್ರು.
ಆದ್ರೂ ಕಡಿಮೆ ತೊಗೊಂಡೇನ್ರಿ.
ಆಕತಿ. ನರ ನುಸುತ್ತ ನಿಂದಿರ್ಬೇಡ್ರಿ, ಮೊದಲ ಇದು ಮಾಡ್ಕೊಂಡ್ ಬಂದಿದ್ದೇವೆ.
ಆದ್ರೂ ಈ ಸಲ ಜಾಸ್ತಿ ಬೆಳ್ದೈತಂತ. ಮೊದ್ಲೇ ಅಷ್ಟು ಬೆಳ್ದಿರ್ಲಿಲ್ಲ.
ಹೌದು, ಹಾಂ, ಆಕಿ ಊಟದಾಗ ತಟಕ ಇದ್ಲು ಮದ್ವೆ ಟೈಮ್ನಾಗ ನೋಡಿವಲ್ಲ.
ಇನ್ನು ಜಿಲ್ಲಾ ಆಸ್ಪತ್ರೆ ಕೇಳ್ತೀರಿ, ನರ ನುಸುಲಾರ್ದ ಮಾಡಿದ್ರೆ ದಿವ್ಸ ದೂರ ಐತೆ.
ಸಣ್ಣ.
ಹ್ಞೂ, ತೆಳ್ಳಗಿರ್ಬೇಕು.
15 ದಿವಸ ಆಚೆ ಕೊಟ್ಟಾರ.
ಇವತ್ತಿನ ಡೇಟ್ ಹೇಳಿದ್ರೆ ಇನ್ನೊಂದು ವಾರ.
ಸ್ಕ್ಯಾನಿಂಗ್ ಇಲ್ಲ ರಿಪೋರ್ಟ್.
ಇಲ್ಲಿ ಐತಿ, ತೆಗ್ದಿಲ್ಲ ನಾನು. ಅಲ್ಲಿ ಬಂದು ಇವ್ರಪ್ಪ ತೆಗೆದು ಹಾಕ್, ನಾನು ನೋಡ್ತೀನಿ ನೋಡ್ತೀನಿ ಅಂದ.
3.5 ಕೆಜಿ ಕೂಸೈತಿ.
ನಾವೊಂದಿಟ್ಟು ನೋಡ್ತೀವಿ.
ನಾನು ಈಗ ಮುಚ್ಚಿಟ್ಟೇನ್ ಬಿಡು, ಎಲ್ಲಿ ಗುದ್ದಾಡ್ತಿ, ನಾನೆಲ್ಲ ಹೋಗಿ ನೋಡ್ತೀನಿ ಎಲ್ಲ ಚಲೋ ಐತಂತ.
ಇದು ಎಷ್ಟನೇ ತಿಂಗಳದ್ದು ಬೇ ಇದು?
ಡೇಟ್ ಐತಲ್ಲ ನೋಡು.
ನಾಲ್ಕನೇ ತಿಂಗಳು ಇದು. ಇವತ್ತಿನ ಮತ್ತೆ? ಹೌದು.
ನಾಲ್ಕನೇ ತಿಂಗಳದ ಅಂದದ ಶಾಣಕ್ಕೆ.
ಮತ್ತೆ ಈಗ ನಾಲ್ಕ ಅಲ್ಲ, ಈಗ ಏಪ್ರಿಲ್.
ಇವತ್ತು 16.
ಹ್ಞೂ, ಮತ್ತೆ ಇವತ್ತಿಂದಿದು.
ನಾನು ಓದ್ತೀನಿ 4 ದಿವಸ.
ಇವಾಗೆಲ್ಲ ಕಲರ್ ಸ್ಕ್ಯಾನಿಂಗ್ ಬಂದವು, ಇನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಅದಾವ.
ಬ್ಲ್ಯಾಕ್ ಅಂಡ್ ವೈಟ್ ಐತದ.
ಅಥವಾ ಎಲ್ಲ ಬೆಂಗಳೂರು ಕಡೆ ಎಲ್ಲ ಕಲರ್.
ಕಲರ್ ಆದ್ರೂ ಗೊತ್ತಾಕೈತಿ ಎಲ್ಲ.
ಕಲರ್ ಗೊತ್ತಾಗ್ಬಿಡ್ತೈತಿ. ಇವ್ರಿಗೇನು ಗೊತ್ತನಾಗವಲ್ದ.
ಈಗ ಒದ್ದಾಡತೈತಿ ನೋಡಿ ಇಲ್ಲಿ ಕಸಮ್.
ಹಾಂ.
ಮೂಮೆಂಟ್ ಆಗತ್ತೆ ಈಗ.
ಮತ್ತು ಮೂಮೆಂಟ್ ಆಗುತ್ತೆ. 8ರ 9ರಾಗ ಐತಲ್ಲ ಈಗ.
ಮುಗ್ಯಾಕ್ ಬಂದು.
ಮುಗಿಯಾಗ ಬಂದು 9. ಏಸ್ ಬರೀ ಮಾಡ್ಸಿ ಸ್ಕ್ಯಾನಿಂಗ್? ಮೂರಾಗ, ಐದರಾಗ ಈಗ?
ನಂದು ಕಂಟಿನ್ಯೂ ತಿಂಗಳ ತಿಂಗಳ ಸ್ಟಾರ್ಟ್ ಆಯ್ತಾ ಈ ಸಲ?
ಇಲ್ಲ.
ತಿಂಗಳ ತಿಂಗಳ ಮಾಡಂಗಿಲ್ಲ.
ಮೂರ ಮಾಡ್ಸಿವಿ, ನಾಲ್ಕರ ಮಾಡ್ಸಿವಿ, ಆರ ಮಾಡ್ಸಿವಿ, ಎಂಟರ ಮಾಡ್ಸಿವಿ ಈಗ.
ಹ್ಞೂ.
ಐದನ ಆಗ್ಯ ನೋಡಿ.
ಹ್ಞೂ ಹ್ಞೂ
ಮೇಡಮ್ ಬ್ರೆಡ್ ಕೊಟ್ಟ ನೋಡಮ್ಮ ತಿಂತೀನಿ.
ಎಲ್ಲ ಪಾಪದ ಒಂದೇ ಥರ ಇರಲ್ಲ. ನಮ್ಮ ಅರ್ವಿನಂದು ನಮ್ಮ ಮನ್ವಿ ತಂದು ಬೇರೆ ಬೇರೆ ಥರನೇ ಐತಿ. ಮತ್ತು ಚೇಂಜ್ ಅದ, ಗಂಡ ಆಗ್ಬೋದು ಅನ್ಸುತ್ತೆ. ಹಾಂ? ಇಲ್ಲ, ಮನೆ ಕಡೆ.
ಗ್ಯಾರಂಟಿ.
ತಗೊಂಡು 7-8. ನನಗೆ ಎಲ್ಲರೂ ಹೋಗಲ್ಲ ಬಂದಾಗ ಬಂಗಾರ ಹಿಂಗೆ ಜಾತ್ರೆಗ ಹಿಂಗೆ ಫಂಕ್ಷನ್ ಅಷ್ಟ.
ಹೊಳ್ಳಿ ಬರೋದಂಗ ಬರ್ತೀನಿ.
ಊರಿಗೆ ಹೋಗ್ತೀನಪ್ಪ?
ಕದ ಒಂದು ಹಾಕಿನ.
ಊರಿಗೆ ಹೋಗ್ತೀನಿ ಈಗ.
ನಾನು ಎಣ್ಣೆ ಬಿಟ್ಟು ಒಂದು ಬಂದು ಎಣ್ಣೆ ಹಾಕೊಂಡು ತಿಂದು ಬೇರೆ ಬರುತ್ತೆ.
ಕಣ್ಣನೆಣ್ಣೆ.
ಅಮ್ಮಗ ಊಟ ಏನೂ ಹಾಕಿಲ್ಲ, ಸಲನ್ ಬಾಟ್ಲಿ ಮ್ಯಾಗ ಅದಾವ. 6 ದಿವಸ ಪ್ರೀತಿಗೆ.
ಏನಾರು ಕೊಡ್ಬೇಕಿತ್ತಲ್ಲ.
ಅವ್ರನ್ನ ಕೇಳಿ ಹಾಕ್ಬೇಕು.
ಅವ್ರನ್ನ ಕೇಳ್ಬೇಕ್ರ.
ಏನೂ ಗೊತ್ತಾಗಲಿಲ್ಲ.
ಸ್ಕ್ಯಾನಿಂಗ್ ಐತಿ ಇದು ಮಾಜಿ ಹಾಸ್ಪಿಟಲ್. ಡೆಲಿವರಿಗೆ ಎಲ್ಲಿ?
ನಡಿ ವಾಳ.
ಇಲ್ಲಿಗೆ ಬರ್ತೀನಿ ಬಾಲ್ಕೋಟಿಗೆ.
ಹೋಗ್ಬಿಡ್ತೀನಿ.
ಗಂಡ ಆಗ್ಬೋದು ಅನ್ಸುತ್ತ ನಿಂದೆಲ್ಲ ನೋಡಕ. ಅಲ್ಲ, ನೀ ಹೇಳೋದೆಲ್ಲ ನೋಡಕತ್ರ ಹಂಗ ಐತಿ ಇದು.
ಅದು ಇದು ಅನ್ನಂಗಿಲ್ಲ.
ಏ, ಗಂಡ ಆಗ್ಲವ ಈಗ. ಚಿನ್ನಿ ದೀಕ್ಷು ಅದಾಳಲ್ಲಿ ಈಗ ಏನು ನೆಕ್ಸ್ಟ್ ಗಂಡ. ಮತ್ತು ನೀವು ಹೇಳೋದೆಲ್ಲ ನೋಡಕತ್ರ ಗಂಡ ಅನ್ಸಕತ್ತೈತಿ. ಬಲಕ್.
ಎಲ್ಲ ಕಡೆ ಬಿಸಿಲು.
ಬಲಕ ಜಾಸ್ತಿ.
ಬಲ್ಲಕ್ಕಿದ್ರೆ ಗಂಡ ಅಡಕಿದ್ರೆ ಹೆಂಗೆ?
ನಮ್ಮ ಅವಿ.
ಮತ್ತೆ ಚೆನ್ನಾಗಿ ಹೇಳಿಲ್ಲ.
ನಮ್ಮ ಅವಿ ಹುಟ್ಟಿದಾಗ ಹೊರಗಿದ್ದ ಭಾಳ ಆಕ್ಟಿವ್ ಇದ್ಲಕ್ಕಿ.
ಎಲ್ಲ ಮಕ್ಕಳು ಹಂಗಾರಲ್ಲ, ಆಕಿನ ಗತೆನ ಹುಟ್ಟಿದ ಪಾಪನ್ ಹಂಗ ಇರ್ಬೇಕಂತೇನಿಲ್ಲ, ಎರಡು ಮಕ್ಕಳು ಬೇರೆ ಬೇರೆ.
ಬಡಕಿದ್ರೆ ನೀರ್ಸಿರ್ತದ.
ಹೌದು, ಬಡಕಿರ್ಬೇಕು. ತೀರ ಬಡಕನು ಇರ್ಬಾರ್ದವ.
ಅಂದ್ರೆ ಜಾಸ್ತಿ ಕಾಲು ಬರ್ತಾವ, ಜಲ್ದಿ ಮಾತಾಡ್ತಾರ, ಜಲ್ದಿ ಆಕ್ಟಿವ್ ಇರ್ತಾರ.
ಈಗ 3.5 ಕೆಜಿ ಐತೆ.
3.5 ಕೆಜಿ ಐತೆ.
ಇನ್ನು 8-10 ದಿನ ಐತಿ.
ಹೋದ್ ತಿಂಗಳು ತಲೆ ಮ್ಯಾಕಿತ್ತು.
ಈಗ ಎಲ್ಲ ನಾರ್ಮಲ್.
ಕರೆಕ್ಟ್ ಐತಲ್ಲ, ಅದು ಮೂಮೆಂಟ್ ಆಗ್ತಿರ್ತೈತಿ ಅವಾಗ ಅವಾಗ ತಲೆ ಕೈ ಆಗ್ತಿರ್ತೈತಿ.
ಈಗ ಸಿಸ್ರಿನ್ ಆಗಿತ್ತಲ್ಲ.
ಅದು ಕೆಲಸ ಹೊರಗೆ ಬರ್ಬೇಕಂತ. ಯಾಕಮ್ಮ?
ಕಲರ್ ಬಂದ ಬಿಡ, ಈಗ ಕಲರ್ ಮಾಡ್ಬೇಕಿಲ್ಲ ಇವ್ರು.
ಈಗೆಲ್ಲ
ಈಗೆಲ್ಲ ಅಪ್ಡೇಟ್ ಆಗೈತಿ. ಇದೊಂದು ತಟ ಫೇಸ್ ಕಂಡಂಗೆ ಅನ್ಸತ್ ನೋಡಷ್ಟ. ಮತ್ತು ಟ್ವಿನ್ ಟ್ವಿನ್ ಅದಾವ ನೋಡಿ, ಮತ್ತೆ ಎರಡು ಪಪ್ಪ ಅದಾವ. ಮತ್ತು 3.5 ಕೆಜಿ ಅಂತ ಹೇಳಾರ್ಲಿಲ್ಲ. ಎರಡು ಪಪ್ಪ ಇದ್ದು ಅಂದ್ರೆ.
ಯಾರು ಪಾಪ ಇದ್ರ ಅವಾಗ ಹೇಳ್ತಿದ್ರು ಅವ್ರು, ಈಗ ಯಾಕೆ ಹೇಳ್ತಾರೆ ಡೆಲಿವರಿ ಟೈಮ್ ಅಂತ. ಈಗೆಲ್ಲ
ಹ್ಞೂ, ಮತ್ತು ಹೊಟ್ಟೆ ಜಾಸ್ತಿ ಇದ್ರೆ ಮತ್ತೆ ಕೇಳ್ತಾರ ಮತ್ತು.
ದೀಕ್ಷೆ.
ಮಾಡಿಸ್ಕೊಂಡೆ ಐತಿ ತಾಳಿ ಚೈನ.
ಏನ್ ತಗೋ.
ಸುಮ್ಮನಿರು, ನೆನಪು ಮಾಡ್ಬೇಡ ಅದನ್ನ.
ಆಯ್ತು, ಹೊಸ ತಾಳಿ ಚೈನ ಮಾಡ್ಸ್ಯಾರ, ನಂಗೆ ಹೇಳೇ ಇಲ್ಲ ನೀನು.
ಕಳ್ದಿದ್ದು.
ಆಯ್ತು ನೋಡೋಣ, ಮತ್ತೆ ನಮಗೆ ಹೇಳಾರ್ದನ್ನ ಮಾಡಿಸ್ಕೊಂಡ.
ಅದು ಕಟ್ಟಾತು, ಇದು ತಂದು ಕೊಟ್ಟಿದ್ದು.
ಜಾರದ ಬೈಲತ್ತಿ ನೋಡ್ತೀನಿ ನೋಡ್ರಿ, ಸಸ್ಯರು ಹೇಳಾರ್ದ ಅಂತಂದು ಹೇಳ್ತೀನಿ.
ಸೊ ಇವರೆಲ್ಲ ಯಾರು ಅನ್ನೋದು ನಿಮ್ಮೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತೈತಿ ರೆಗ್ಯುಲರ್ ವ್ಯೂವರ್ಸ್ಗೆ. ನಮ್ಮ ತಂಗಿ ದೊಡ್ಡ ನಾದ್ನಿ ನೋಡ್ರಿ, ಪ್ರೆಗ್ನೆಂಟ್ ಅದಾರ. ಸೊ ಅವರು ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ರು, ಕಂಟೆ ಹಾಸ್ಪಿಟಲ್ಗೆ ಚೆಕಪ್ಪಿಗೆ, ಸ್ಕ್ಯಾನಿಂಗ್ ಇತ್ತಂತ. ಸೊ ಇಲ್ಲೇ ಇರೋದ್ರಿಂದ ನಮ್ಮಮ್ಮನ ಮಾತಾಡ್ಸ್ಕೊಂಡು ಹೋದ್ರಾತು ಅಂತೇಳಿ ಅತ್ತಿ ಮತ್ತು ತಂಗಿ ದೊಡ್ಡ ನಾದ್ನಿ ಬಂದಾರ ನೋಡ್ರಿ. ಸೊ ಬಂದು ಮಾತಾಡ್ಕೊಂತ ಇಷ್ಟೊತ್ತನ ಕುಂತಿದ್ರು. ಸೊ ಈಗ ಹೋಗಕ್ಕಂತಾರ. ನಮ್ಮಮ್ಮನ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೊಂಡು, ಆ್ಯಂಡ್ ಈಗ ಅಮ್ಮಗೂ ಊಟ ಕೊಡೋದಿತ್ತು, ಊಟ ತಗೊಂಡು ಹೋಗಕ್ಕಂತಂದು ಇಲ್ಲೇ ಕೆಳಗೆ ಬಂದೇವಿ. ಸೊ ದೋಸೆ ತಗೊಂಬ ಅಂತಂದು ಹೇಳಮ್ಮ.
ತಮ್ಮ ನೋಡ್ರಿ ಇವಾಗ ಬಂದ. ಎಷ್ಟೊತ್ತಿಗೆ ಬರೋದು?
ಮತ್ತೇನು?
ಹಂಗ ಉಪವಾಸ.
ಸೊ ನೋಡ್ರಿ, ಈಗ ತಮ್ಮ ಬಂದು ಅಮ್ಮನ ಮಾತಾಡ್ಸಕ್ಕಂತ. ಮಾತಾಡಕ್ಕೆ ಬರವಲ್ದು ಆ್ಯಕ್ಚುಲಿ ಅಮ್ಮಗ, ಸಣ್ಣಾಗಿ ಮಾತಾಡ್ತಾಳ. ಸೊ ಕಿವಿ ಹತ್ರ ಹೋಗಿ ಕೇಳಿಸ್ಕೋಬೇಕು. ಸೊ ಭಾಳ ಅಂದ್ರೆ ಭಾಳ ವೀಕ್ ಆಗ್ಯಾಳಮ್ಮ. ಫುಲ್ ಭಾಳ ಅಂದ್ರೆ ಭಾಳ ಬ್ಲಡ್ ಕಡಿಮೆ ಆಗೈತೆ ಅಂತ, ಬರೀ 5 ಪಾಯಿಂಟ್ ಆಗೈತೆ ಅಂತ ಬ್ಲಡ್. ಅಲ್ಲೇ ಮಕ್ಕೊಂಡಲ್ಲೇ ಫುಲ್ ತೇಕಾಕಂತಾಳ, ಅಸ್ತಮ ಐತಲ್ಲ. ಸೊ ಅಲ್ಲೇ ಮಕ್ಕೊಂಡಲ್ಲೇ ತೇಕಾಕಂತಾಳ ನೋಡ್ರಿ. ಸೊ ಅಷ್ಟು ವೀಕ್ ಆಗಿದ್ರೊಳಗೆ ಮಕ್ಕೊಂಡಾಗ ವಾಶ್ರೂಮಿಗೆ ಹೋಗೋದೈತಿ. ನಮ್ಮ ಸತೀಶನ ನೋಡ್ಕೊಳಕಂತಿದ್ನಲ್ಲ ಅಲ್ಲಿ ಹಾಸ್ಪಿಟಲ್ ಒಳಗಿದ್ದಾಗ, ಮಕ್ಕೊಂಡವ್ನ ಏನು ಎಬ್ಸೋದು ಅಂತಂದು. ಸೊ ತಾನ ಒಬ್ಬಾಕಿನ ವಾಶ್ರೂಮಿಗೆ ಹೋಗಿ ಅಲ್ಲೇ ಬಿದ್ದಿದ್ಲು ಅಂತ ನೋಡ್ರಿ. ಬಿದ್ದು ನೆಕ್ಸ್ಟ್ ಡೇನ ಮತ್ತು ಜ್ವರ ಬಂದು ಅಂತ. ಸೊ ಭಾಳ ಭಾಳ ಪ್ರಾಬ್ಲಮ್ ಆಗೈತಿ. ಇದೆಲ್ಲ ಕೇಳಿದಾಗ ಸಿಕ್ಕಾಪಟ್ಟೆ ಒಂದು ರೀತಿ ಭಯ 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 ಎಲ್ಲರಿಗೂ.
ಅದು ಆಕ್ಸಿಜನ್ ಲೆವೆಲ್, ಉಸಿರಾಡೋದು.
ಯಾವ್ದು ಆಕ್ಸಿಜನ್?
ಆಕ್ಸಿಜನ್ 94 ಐತಲ್ಲ ನೋಡಿ ಇಲ್ಲಿ ಕೆಳಗೆ.
ಅದು ಆಕ್ಸಿಜನ್.
ಹ್ಞೂ, ಅದು ಮ್ಯಾಗಿಂದು ಹಾರ್ಟ್ ರೇಟ್. ಅದು ಪ್ಲೀತ್.
ಎಸ್, ಈಗ ನೋಡ್ರಿ, ಅವ್ವ ಈಗ ಅಮ್ಮಗ ಊಟ ಮಾಡ್ಸಕಂತಾಳ. ನಾವು ಉಣ್ಣೋಕ್ಕಿಂತ ಮೊದ್ಲು ನಾವು ಉಣ್ಯಮ್ಮ ಅಂತಂದು ಕೇಳಿದ್ವಿ. ಸೊ ಇಕ್ಕಟ್ಟು ಉಣ್ತೀನಿ, ನೀವು ಉಂಡು ಬರ್ರಿ ಹೋಗ್ರಿ ಮೊದಲ ಅಂತಂದ್ಲು. ಸೊ ಸಜ್ಕ ಮಾಡ್ಕೊಂಬಂದಿದ್ವಿ ಬಿಸಿದು ಅಳ್ಕಗ. ಹಿಂಗೆ ಆರಾಮಿಲ್ದಾಗ ಗಟ್ಟಿ ಸಜ್ಕ ಉಣ್ಣಕ್ಕಾಗೋದಿಲ್ಲ ಅಂತಂದು ತೆಳ್ಳಗ ಕುಡಿಯೋಕೆ ಚಲೋ ಇರುವಂಗನ ಮಾಡ್ಕೊಂಬಂದಿದ್ವಿ. ಇನ್ನು ಬಿಸಿ ಇತ್ತು. ಸೊ ಒಲ್ಲೆ ಅಂದ್ಲು, ರಾತ್ರಿ ಕುಡಿತೀನಿ ಅಂತಂದು. ಸೊ ದೋಸೆ ತೊಗೊಂಬಂದು ಅವ್ವನ ತಿನ್ಸಿದ್ಲು ನೋಡ್ರಿ, ಎದ್ದು ಕುಂದ್ರಕ್ಕೆ ಬರಂಗಿಲ್ಲ. ಸೊ ಈಗ ನೋಡ್ರಿ, ನಮ್ಮ ಅಮ್ಮನ ತಂಗಿ ಬಂದಾಳ. ನಮ್ಮಮ್ಮ ಈಗ ಫುಲ್ ಫೀಲ್ ಆಗಿ ಅಳಾಕಂತಾಳ ಅವ್ರ ಮುಂದೆ. ಈಗ ಒಂದು ಗಾಡಿ ಮಂದಿ ಬಂದೈತೆ ನೋಡ್ರಿ ಈಗ ಅಮ್ಮನ ಮಾತಾಡ್ಸಕ್ಕ ಅಂತೇಳಿ. ಒಂದು ಏನಿಲ್ಲ, ಒಂದು 15 ಮಂದಿ ಮ್ಯಾಲೆ ಇದ್ರು. ಸೊ ಅಷ್ಟು ಮಂದಿನ ಒಮ್ಮೆಗೆ ಬಿಡಂಗಿಲ್ಲಲ್ಲ, ಇಬ್ಬಿಬ್ರ ಇಬ್ಬಿಬ್ರ ಬಂದು ಮಾತಾಡ್ಸ್ಕೊಂತ ಹೋಗಾಕಂತಿದ್ರು. ಏನಾಗಂಗಿಲ್ಲಮ್ಮ, ಆರಾಮಕ್ಕಿ, ಧೈರ್ಯವಾಗಿರು ಅಂತಂದು ಎಲ್ಲರೂ ಧೈರ್ಯ ತುಂಬಾಕಂತಿದ್ವಿ. ಸೊ ನಮ್ಮ ಅಮ್ಮ ಅಳೋದು ನೋಡಿ ಸೊ ಅಲ್ಲಿದ್ದರು ಎಲ್ಲರೂ ಅಳಕ್ಕೆ ಚಲೋ ಮಾಡಿದ್ರು ನೋಡ್ರಿ, ಅಳಕಂತ್ರು. ಸೊ ಏನೋ ಏನೇನೇನೋ ಏನೇನೋ ಯೋಚನೆಗಳು ನನಗಂಕರ ನಮ್ಮ ಅಮ್ಮನ ಇಂಥ ಪರಿಸ್ಥಿತಿ ಒಳಗೆ ನೋಡಿ, ಇಷ್ಟೇ ಅಲ್ಲ ಜೀವನ, ಏನೈತಿ ಜೀವನದಾಗ ಅಂಥೇಳಿ. ಎಲ್ಲನೂ ಒಂದಿನ ಬಿಟ್ಟು ಹೋಗಬೇಕು. ಸೊ ಇರೋವರೆಗೂ ಎಲ್ಲ ನಂದು ನನಗೆ ನನಗೆ ನಾನು ನಾನು ಅಂತಂದು ಬಡ್ಕೊತೀವಿ. ಸೊ ಎಲ್ಲರೂ ಒಂದಿನ ಎಲ್ಲದನ್ನು ಬಿಟ್ಟು ಹೋಗಬೇಕಾ. ಸೊ ಒಂದು ಸಾಸಿವೆ ಕಾಳು ನಾವು ಏನನ್ನು ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಇರೋಷ್ಟು ಜನ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಪ್ರೀತಿಯಿಂದ ಇರಬೇಕು. ಸೊ ಎಲ್ಲರನ್ನೂ ಬಂದು ಅಮ್ಮನ ಮಾತಾಡ್ಸ್ಕೊಂಡು ಧೈರ್ಯ ತುಂಬಿ ಹೋದ್ರು ನೋಡ್ರಿ. ಏನಿಲ್ಲ ಅಂದ್ರೆ ಒಂದು ಏಳು ಎಂಟು ಊರಾರು ಬಂದಿದ್ರು ನೋಡ್ರಿ ಒಂದ ದಿನದಾಗನ.
ಸೊ ಈಗ ನೈಟ್ ಆಗೈತಿ, ಎಲ್ಲರೂ ಬಂದು ಹೋದರು, ನಾವು ಎಲ್ಲ ಊಟ ಮಾಡ್ಕೊಂಡು ಬಂದ್ವಿ. ಸೊ ಸಜ್ಜಕ ಏನು ಮಾಡ್ಕೊಂಡು ಬಂದಿದ್ವಲ್ಲ, ಸೊ ಅದನ್ನ ಈಗ ಅಮ್ಮಗೆ ಹಾಕಿ ಕೊಟ್ಟಿನಿ. ಆ್ಯಂಡ್ ನಮ್ಮಮ್ಮ ಒಂದು ನೀರೊಂದು ಕುಡಿಯಂಗಿಲ್ಲ ನೋಡ್ರಿ, ನೀರು ಕಮ್ಮಿ ಕುಡ್ದನ ಈಗ ಬ್ಲಡ್ ಕಡಿಮೆ ಆಗಿ ಇಷ್ಟು ವೀಕ್ ಆಗ್ಯಾಳ. ಎಷ್ಟು ಹೇಳ್ತೀವಿ ಅಮ್ಮ ನೀರು ಕುಡಿ ನೀರು ಕುಡಿ ನೀರು ಕುಡಿ ಅಂಥೇಳಿ, ಒಟ್ಟ ಹೇಳಿದ್ ಕೇಳಂಗನ ಇಲ್ಲ. ನೀರು ಕುಡಿತೀನಿ ಅಂತನ ಹೇಳ್ತಾಳ. ನಮ್ಮ ಅಮ್ಮಂದು ಏನೋ ನೀರು ಕುಡಿದ್ರೆ ಹೊಳ್ಳ ಮೊಳ್ಳ ವಾಶ್ರೂಮ್ ಹೋಗ್ಬೇಕಂತೇಳಿ. ಸೊ ಈ ಹಿಂಗಾಗಿ ನೀರ ಕುಡಿಯಂಗಿಲ್ಲ ನೋಡ್ರಿ. ಬ್ಲಡ್ ಕಡಿಮೆ ಆಗಿರೋದ್ರಿಂದ ನಿನ್ನೊಂದು ಬಾಟಲ್ ಬ್ಲಡ್ ಹಾಕ್ಯಾರ. ಸೊ ಈಗನೂ ಒಂದು ಬ್ಲಡ್ ಇಂಜೆಕ್ಷನ್ ಮಾಡಿ ಹೋದ್ರು ಮಧ್ಯಾಹ್ನದಾಗ. ಸೊ ಈಗ ಮಲ್ಕೊಂಡಾಳ ನೋಡ್ರಿ. ಎಸ್, ಇವತ್ತಿನ ವಿಡಿಯೋ ಈ ರೀತಿಯಾಗಿತ್ತು ನೋಡ್ರಿ. ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಂತ.